Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಮ್ಯೂಸಿಕಲ್ ಚೇರ್ ಕಚ್ಚಾಟ ನಡೀತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಕಾರಿನಲ್ಲಿ ಡಿಕೆಶಿ ಓಡಾಡ್ತಿದ್ದಾರೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಲ್ ಆಗಿದ್ದಾರೆ ಅಂತ ವಿಜಯನಗರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಸಿಎಂ ಇಲ್ಲ, ಹೆಸರಿಗಷ್ಟೇ ಸಿದ್ದರಾಮಯ್ಯ ಇದ್ದಾರೆ. ವೈಮನಸ್ಸಿನ ಹಿನ್ನೆಲೆ ಡಿಕೆಶಿ ಇಲಾಖೆಗೆ ಅನುದಾನ ನೀಡ್ತಾ ಇಲ್ಲ ಅಂತ ವಿಜಯನಗರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಮ್ಯೂಸಿಕಲ್ ಚೇರ್ ಕಚ್ಚಾಟ ನಡೀತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾರ್ನಲ್ಲಿ ಡಿಕೆ ಶಿವಕುಮಾರ್ ಓಡಾಡ್ತಿದ್ದಾರೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಲ್ ಆಗಿದ್ದಾರೆ ಅಂತ ವಿಜಯನಗರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಸಿಎಂ ಇಲ್ಲ, ಹೆಸರಿಗಷ್ಟೇ ಸಿದ್ದರಾಮಯ್ಯ ಇದ್ದಾರೆ. ವೈಮನಸ್ಸು ಹಿನ್ನೆಲೆ ಡಿಕೆಶಿ ಇಲಾಖೆಗೆ ಅನುದಾನವನ್ನ ನೀಡ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ, ಪರಿಹಾರ ಇಲ್ಲದೆ ರೈತರು ಜೊತೆಗೆ ಸಂಬಳ ಇಲ್ಲದೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಬ್ಬು ಬೆಳೆ ಪರಿಹಾರಕ್ಕಾಗಿ ಹೋರಾಟ ಜೊತೆಗೆ ಇನ್ನೊಂದು ಕಡೆ ಮೆಕ್ಕೆಜೋಳ ಖರೀದಿಗಾಗಿ ಹೋರಾಟ ನಡೀತಾ ಇದೆ. ಹೋರಾಟದ ಫಲವಾಗಿ ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಾಲ್ಮೀಕಿ ಹಗರಣವನ್ನ ತಾವೇ ಒಪ್ಕೊಂಡಿದ್ದಾರೆ. ಮೂಡಾ ಹಗರಣದಲ್ಲಿ ಸಿಎಂ ಸೈಟ್ ವಾಪಸ್ ಕೊಟ್ಟಿದ್ದಾರೆ. ಇನ್ನು ತುಂಗಭದ್ರಾ ಎರಡನೇ ಬೆಳೆಗೆ ನೀರಿಲ್ಲ, ಇದಕ್ಕಾಗಿ ಬಿಜೆಪಿ ಹೋರಾಟ ಮಾಡುತ್ತೆ. ಎರಡನೇ ಬೆಳೆಗೆ ನೀರಿಲ್ಲ ಅಂದ್ರೆ ಪರಿಹಾರ ಕೊಡಿ. ನೀರಾವರಿ ಸಚಿವರಾದ ಬಳಿಕ ಡಿಕೆ ಶಿವಕುಮಾರ್ ಅವರು ಬೆಂಗಳೂರಿನ ಗುಂಡಿ ಮುಚ್ಚೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ಅವರಿಗೆ ಡ್ಯಾಮ್ ಬಗ್ಗೆ ಯೋಚನೆ ಇಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸ್, ಇನ್ನು ಇತ್ತೀಚೆಗಷ್ಟೇ ಅಂದ್ರೆ ಮೊನ್ನೆ ಸದಾಶಿವನಗರದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಅಂದ್ರೆ ಏರ್ಪೋರ್ಟ್ಗೆ ಹೋಗುವಂತ ಸಂದರ್ಭದಲ್ಲಿ ಅವರ ಜೊತೆ D C M D K Shivakumar ಅವರು ಕಾರ್ನಲ್ಲಿ ಹೋಗ್ತಾರೆ. ಅಂದ್ರೆ ಏರ್ಪೋರ್ಟ್ವರೆಗೂ ಹೋಗಿ ಅವ್ರನ್ನ ಬಿಟ್ಟು ಬರ್ತಾರೆ. ಈ ಹಿನ್ನೆಲೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ರಿಯಾಕ್ಟ್ ಮಾಡಿದ್ರು. ರಾಜ್ಯದಲ್ಲಿ ಮ್ಯೂಸಿಕಲ್ ಚೇರ್ ಕಚ್ಚಾಟ ನಡೀತಾ ಇದೆ, ಮಲ್ಲಿಕಾರ್ಜುನ್ ಖರ್ಗೆ ಕಾರ್ನಲ್ಲಿ ಡಿಕೆಶಿ ಓಡಾಡ್ತಿದ್ದಾರೆ, ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಲ್ ಆಗಿದ್ದಾರೆ. ರಾಜ್ಯದಲ್ಲಿ ಸಿಎಂ ಇಲ್ಲ, ಹೆಸರಿಗಷ್ಟೇ ಸಿದ್ದರಾಮಯ್ಯ ಇದ್ದಾರೆ. ಇವ್ರಿಯವರ ಕಚ್ಚಾಟದಲ್ಲಿ ಜನರು ಬಡವಾಗ್ತಾ ಇದ್ದಾರೆ. ವೈಮನಸ್ಸಿನ ಹಿನ್ನೆಲೆ ಡಿಕೆಶಿ ಇಲಾಖೆಗೆ ಅನುದಾನ ನೀಡ್ತಾ ಇಲ್ಲ ಅಂತ ವಿಜಯನಗರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ವಿಶೇಷವಾದಂಥ ಸಮಯ ಕೊಡಬೇಕು ಅಂತ ಕೊಡ್ತಾರೆ. ಯಾವಾಗ ಅಂದರೆ ಎಲ್ಲ ಇನ್ನೇನು ಅಧಿವೇಶನ ಮುಗಿದು ಮನೆಗೆ ಹೋಗೋ ಟೈಮಲ್ಲಿ ಎಲ್ಲ ಎಮ್ ಎಲ್ ಎಗಳು ಹಾಂ ಕೊಡ್ತಾರೆ, ಗುರುವಾರ ಅಥವಾ ಶುಕ್ರವಾರ. ಸುಮ್ಮನೆ ಮಾತಾಡೋದು, ಕೊನೆ ದಿನ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಆರಿಕೆ ಉತ್ತರ ಕೊಟ್ಬಿಟ್ಟು ಓಡೋಗೋದು, ಇದು ಆತ ಆಗ್ತಾನೇ ಇದೆ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ರಿ. ಇವತ್ತು ನಾನು ಜೆ ಡಿ ಎಸ್ ನಾಯಕರ ಜೊತೆನೂ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ, ವಿಜಯೇಂದ್ರ ಅವ್ರ ಜೊತೆನೂ ಬೆಳಗ್ಗೆ ನಾನು ಫೋನ್ ಮಾಡಿದರು, ರವಿಕುಮಾರ್ ಫೋನು ಇದ್ದಾಗ ಫೋನ್ ಮಾಡಿದರು. ನಾವು ಇದನ್ನು ಚರ್ಚೆಗೆ ತಗೊಳ್ಳಿ ಅಂತ ಕೇಳಲ್ಲ. ನಾವು ನಾನು ಇದನ್ನು ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ತೀನಿ, ನಿಲುವಳಿನೇ ಮಾಡಿಬಿಡ್ತೀನಿ. ಆವಾಗ ಅವ್ರಿಗೆ ಆಪ್ಷನ್ನೇ ಇರಲ್ಲ.
ಆಪ್ಷನ್ನೇ ಇರಲ್ಲ. ಅವಾಗ ಇದೇ ಚರ್ಚೆ ಆಗಬೇಕು, ಈ ಡ್ಯಾಮ್ ಬಗ್ಗೆನೂ ಚರ್ಚೆ ಆಗಬೇಕು. ಎರಡನೇ ಬೆಳೆ ಹಾನಿ ಆಗಿರೋದು ಉತ್ತರ ಕರ್ನಾಟಕಕ್ಕೆ ಏನೇನು ಎರಡು ಎರಡು ಬೆಳಗಾವಿ ಅಧಿವೇಶನದಲ್ಲಿ ಎರಡು ಬೆಳಗಾವಿ ಅಧಿವೇಶನದಲ್ಲಿ.